ನಮಸ್ಕಾರ. ಕೆಲವೊಂದು ಸಾರಿ ಕೆಲವೊಬ್ರು ಹೆಂಗೆ ಹೇಳ್ತಾರೆ ಅಂದ್ರೆ, ನಮ್ಗೆ ಅದು ಗೊತ್ತೇ ಇರಲಿಲ್ಲ ಅಂತಾರೆ. ನಾವು ಮಾಡಿದ ತಪ್ಪುಗಳು ನಮ್ಗೆ ಗೊತ್ತೇ ಇರಲಿಲ್ಲ ಅಂತೀವಲ್ಲ, ಅದು ತಪ್ಪು. ಅದೆಷ್ಟೋ ತಪ್ಪುಗಳು ನಮ್ಗೆ ಗೊತ್ತಿದ್ದೇ ನಾವು ಮಾಡಿರ್ತೀವಿ. ಇದು ತಪ್ಪು ಅನ್ನೋದು ನಮ್ಗೆ ಗೊತ್ತಿರ್ತದೆ, ನಮ್ಮ ಒಳ ಮನಸ್ಸು ನಮ್ಗೆ ಹೇಳಿರ್ತದೆ. ಆದರೂ ಅಲ್ಲಿ ನಾವು ತಪ್ಪು ಮಾಡೋಕ್ಕೆ ಇಷ್ಟಪಡ್ತಿರ್ತೀವಿ. ಅದು ಏನೋ ಒಂದು ಖುಷಿಗಾಗಿರ್ಬೋದು, ಏನೋ ಒಂದು ಆಮಿಷಕ್ಕಾಗಿರ್ಬೋದು, ಯಾವುದೇ ಒಂದು ದುರಾಸೆಗಾಗಿರ್ಬೋದು, ಏನೋ ಆಗಿರ್ತದೆ ಉದ್ದೇಶ. ಆದರೆ ನಾವು ಮಾಡುವ ತಪ್ಪುಗಳು ಏನದಾವಲ್ಲ, ಎಲ್ಲ ತಪ್ಪುಗಳು ನಮ್ಗೆ ಗೊತ್ತಿಲ್ಪ ಅಂತೇಳಿ ನಾವೇನು ಪಾರಾಗ್ತೀವಲ್ಲ, ಗೊತ್ತಿಲ್ಲಾರ್ದೆ ಆಗೋಯ್ತು ಅಂತೇಳಿ ಪಾರಾಗ್ತೀವಲ್ಲ, ಅದು ಮಾತ್ರ ತಪ್ಪು. ಕೆಲವೊಂದು ತಪ್ಪುಗಳು ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಷ್ಟೇ ಗೊತ್ತಿಲ್ಲಾರ್ದೆ ಆಗಿಬಿಟ್ಟಿರ್ತಾವ. ಆನಂತರ ಗೊತ್ತಾಗ್ತದೆ ತಪ್ಪಾಯ್ತು ನನ್ನಿಂದ ಅಂತೇಳಿ. ಅದು ಮತ್ತೆ ಮತ್ತೆ ಆಗೋದಿಲ್ಲ, ಅಲ್ಲೊಂದು ಇಲ್ಲೊಂದು ಅಷ್ಟೇ ಆಗಿರ್ತದೆ. ಆದ್ರೆ ನಾವು ನಾವೇನು ಮಾಡ್ತೀವಿ ಅಂದ್ರೆ, ಅದೆಷ್ಟೋ ಗೊತ್ತಿರುವ ತಪ್ಪುಗಳನ್ನು ಗೊತ್ತಿಲ್ಲದೆ ಆಗ್ಯಾವ ಅಂತೇಳಿ ಹೇಳ್ಕೊಂಡ್ಬಿಡ್ತೀವಿ, ತೋರ್ಸ್ಕೊಂಡ್ಬಿಡ್ತೀವಿ. ಎಲ್ಲರಿಗೂ ತಮ್ಮ ತಮ್ಮ ಕರ್ಮಗಳ ಬಗ್ಗೆ ಗೊತ್ತಿರುತ್ತದೆ. ಯಾಕೆಂದ್ರೆ ಗಂಗೆಯ ದಡದಲ್ಲಿ ಅದೆಷ್ಟು ಜನ ನಿಬಿಡವಾಗಿ ಸೇರಿರ್ತದಂದ್ರೆ ಬಹಳಷ್ಟವಾಗಿ ಸೇರ್ತದೆ. ಗಂಗೆಯ ತಟದಲ್ಲಿ ಜನರು ಸೇರ್ತಾರಂದ್ರೆ, ಗಂಗೆಯ ಸ್ನಾನ ಮಾಡ್ಲಿಕ್ಕೆ ಇಷ್ಟಪಡ್ತಾರಂದ್ರೆ, ನಾನು ಏನೋ ತಪ್ಪು ಮಾಡೀನಿ ಅನ್ನೋ ಭಾವ ಅಲ್ಲಿ ಇರಬಹುದು. ಪಾಪವನ್ನು ಕಳೆದುಕೊಳ್ಳಲು ಗಂಗೆಯಲ್ಲಿ ಮುಳುಗಿಳುವ ಮನೋಭಾವ ನಮ್ದಾದಂದ್ರೆ ಆ ಪಾಪ ಮಾಡಿ ಅನ್ನುವ ಪ್ರಜ್ಞೆ ನಮಗಿರ್ತದ ಅಂತ ಅರ್ಥ. ಆ ಪಾಪಗಳನ್ನು ಕಳೆದುಕೊಳ್ಳುವ ಮನೋಭಾವ ನಮ್ಮಲ್ಲಿ ಆದಂದ್ರೆ ಪಾಪ ಮಾಡಿವಿ ಅನ್ನೋ ಪ್ರಜ್ಞೆ ನಮಗಿರ್ತದಂತ ಅರ್ಥ. ಅಂದ್ರೆ ನಾವು ಮಾಡುವ ಕರ್ಮಗಳು ನಮ್ಗೆ ಗೊತ್ತಿರ್ತಾವ. ಅದೆಷ್ಟೋ ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ, ಅದೆಷ್ಟೋ ತಪ್ಪು ಕೆಲಸಗಳನ್ನು ಮಾಡ್ತೀವಿ. ಕೊನೆಗೆ ಗಂಗೆಯ ದಡದಲ್ಲಿ ಹೋಗಿ ನಿಂತು, ಗಂಗೆಯಲ್ಲಿ ಮಿಂದು ಎದ್ದು ಪಾಪ ಕಳೆದುಕೊಂಡೆವು ಎಂದು ಹೇಳ್ತೀವಿ, ಖುಷಿ ಪಡ್ತೀವಿ. ಪಾಪಗಳು ಅವಾಗ ಕಳೆಯೋದಿಲ್ಲ. ಯಾಕಂದ್ರ ಭೀಷ್ಮ ಗಂಗೆಯ ಸುತನಾದರೂ ಕೂಡ, ಗಂಗಾ ಪುತ್ರನಾದರೂ ಕೂಡ ಗಂಗೆಯ ಮಗನಾಗಿದ್ದ. ತನ್ನ ಕರ್ಮಗಳಿಗಾಗಿ ಆತ ಶರಶಯ್ಯೆಯಲ್ಲಿ ಮಲಗಿರ್ಬೇಕಾಯ್ತು, ನೋವನ್ನು ಅನುಭವಿಸ್ತಾ ತನ್ನ ಕರ್ಮಗಳನ್ನ ಅನುಭವಿಸ್ಬೇಕಾಯ್ತು. ಆ ಬಾಣಗಳ ಹಾಸಿಗೆಯ ಮೇಲೆ ನರಳಾಡ್ತಾ ಮಲಗಬೇಕಾಯ್ತ.
ಗಂಗೆಯ ಮಗನಾಗಿದ್ದರೂ ಕೂಡ ತನ್ನ ಮಗನ ಪಾಪವನ್ನು ತೊಳೆಯದ ಗಂಗೆ ನಮ್ಮ ನಿಮ್ಮೆಲ್ಲರ ಪಾಪ ತೊಳೆಯಲು ಸಾಧ್ಯವಿಲ್ಲ. ಇಲ್ಲ. ಗಂಗೆಯಲ್ಲಿ ನಾವು ಮಿಂತೆದ್ದಾಗ ನಾವು ಯಾವಾಗ ಪುನೀತರಾಗ್ತೀವಿ ಅಂದ್ರೆ, ನಮ್ಮ ಶರೀರ ಸ್ವಚ್ಛ ಆಗ್ಬೇಕಾಗಿಲ್ಲ, ಅಲ್ಲಿ ನಮ್ಮ ಮನಸ್ಸು ಸ್ವಚ್ಛ ಆಗ್ಬೇಕಾಗಿಲ್ಲ. ನಾವು ಶರೀರ ಶುದ್ಧಿ ಮಾಡಿಕೊಳ್ಳಲು ಹೊರಟಿವಿ ಹೊರತು ಮನಸ್ಸು ಶುದ್ಧಿ ಮಾಡಿಕೊಳ್ಳಲು ಹೊರಟಿಲ್ಲ. ಗಂಗೆಯಲ್ಲಿ ಮುಳುಗಿ ಹೇಳ್ತೀವಿ, ಮುಳುಗಿ ಎದ್ದಾಗ ಮನದಲ್ಲಿ ಪರಿವರ್ತನೆ ಆಗ್ಬೇಕು ಅಂದ್ರೆ ನಾವು ಪಾಪ ಕಳೆದುಕೊಂಡಂತೆ. ಬರೇ ದೇಹದ ಹೊರಭಾಗದಲ್ಲಿ ಸ್ವಚ್ಛ ಮಾಡ್ಕೊಂಡ್ರೆ ಉಪಯೋಗ ಇಲ್ಲ. ಇಲ್ಲಿ ದೇಹದ ಒಳಭಾಗದಲ್ಲಿ ಸ್ವಚ್ಛ ಆಗ್ಬೇಕು ನಾವು. ಅಂದಾಗ ಮಾತ್ರ ಪಾಪಗಳು ಕಳೆದುಕೊಳ್ಳಲು ಸಾಧ್ಯವಾಗ್ತದೆ. ಪಾಪ ಪ್ರಜ್ಞೆಯಿಂದ ಹೊರಬರಬೇಕು ಅಂದರೆ ನಾವು ಆಂತರಿಕವಾಗಿ ಬದಲಾವಣೆ ಹೊಂದಬೇಕು. ಆವಾಗ ಮಾತ್ರ ನಮ್ಮ ನಡೆನುಡಿಗಳಲ್ಲಿ ಬದಲಾವಣೆ ಉಂಟಾಗ್ತದೆ, ನಾವು ಮಾಡುವ ಕರ್ಮದಲ್ಲಿ ಬದಲಾವಣೆಗಳು ಉಂಟಾಗ್ತದೆ. ಕೆಟ್ಟ ಕರ್ಮಗಳಿಂದ ಒಳ್ಳೆ ಕರ್ಮಗಳ ಕಡೆಗೆ ನಾವು ಸಾಗ್ತೀವಿ. ಯಾಕಂದ್ರೆ ನಮ್ಮ ವಿಚಾರಗಳು ಚಲೋ ಇರ್ತಾವ, ಮಾತುಗಳು ಚಲೋ ಇರ್ತಾವ, ಕೆಲಸಗಳು ಚಲೋ ಆಗ್ತಾವ, ಆಗ ಪರಿಣಾಮಗಳು ಕೂಡ ಚಲೋ ಆಗ್ತಾವ. ನಮ್ಗ ಎಲ್ಲ ಥರ ಪ್ರಜ್ಞೆ ಆದ ಅನ್ನೋದನ್ನು ನಾವು ಮೊದಲು ಸ್ವೀಕಾರ ಮಾಡಬೇಕು. ನಮಗೂ ನಾವು ಮಾಡುವ ಕೆಲಸದ ಪಾಪ ಪ್ರಜ್ಞೆನೂ ನಮಗಾಗ, ನಾವು ಮಾಡುವ ಒಳ್ಳೆಯ ಕೆಲಸಗಳ ಪ್ರಜ್ಞೆನೂ ನಮಗಾಗ. ಯಾವುದನ್ನು ಹೆಚ್ಚಿಗೆ ಬಳಸಬೇಕು ನಾವು ವಿಚಾರ ಮಾಡಬೇಕು. ಕೇವಲ ಗಂಗೆ ಮಾತ್ರ ನಮ್ಮ ಪಾಪ ತೊಳೆಯಲು ಸಾಧ್ಯವಿಲ್ಲ. ಗಂಗೆಯಲ್ಲಿ ಮುಳುಗೇಳೋದು ಒಂದು ವಿಧಾನ ಅಷ್ಟೇ, ಅದೊಂದು ದಾರಿ ಅಷ್ಟೇ ಅದು. ಆ ದಾರಿಯಲ್ಲಿ ನಾವು ಹೋಗ್ಬೇಕಾದ್ರೆ ಪರಿವರ್ತನೆ ಆಗ್ಬೇಕು. ಆ ದಾರಿಯಲ್ಲಿ ನಡೆದೀವಿ ಅಂದ್ರೆ ಅಲ್ಲಿ ಪರಿವರ್ತನೆ ಆಗ್ಬೇಕು ನಾವು. ಇಲ್ಲ ನಾ ಹಂಗೆ ಇರ್ತೇನೆ ಅಂತಂದ್ರೆ ಉಪಯೋಗ ಇಲ್ಲ. ಅಲ್ಲಿ ಒಂದು ಸುಂದರವಾದ ಗಿರಿಧಾಮಕ್ಕೆ ಹೋಗಿ ಕಣ್ಣು ಕಟ್ಟಿಕೊಂಡು ಕುತ್ಕೊಂಡು ಬಂದ್ರೆ ಏನು ಉಪಯೋಗ ಆಗ್ತದೆ? ಉಪಯೋಗ ಇಲ್ಲ. ಹಂಗ ನಾವು ಮನಸ್ಸು ಮುಚ್ಕೊಂಡು ಆ ಗಂಗೆಯಲ್ಲಿ ಮಿಂದೆದ್ರೆ ಉಪಯೋಗ ಇಲ್ಲ. ಮನಸ್ಸು ಬಿಚ್ಚಿ ಗಂಗೆಯಲ್ಲಿ ಮೀಯಬೇಕು ನಾವು. ಅಂದಾಗ ಮಾತ್ರ ಪರಿವರ್ತನೆ ಸಾಧ್ಯವಾಗ್ತದೆ, ಇಲ್ಲಾಂದ್ರೆ ಇಲ್ಲ.
ನಾವು ಮಾಡುವ ಕೆಲಸಗಳ ಬಗ್ಗೆ ನಮ್ಗೆ ಗೊತ್ತಿರ್ತದ, ಜೊತೆಗೆ ಅದನ್ನು ಸ್ವೀಕರಿಸಬೇಕು. ಇದು ತಪ್ಪ, ಸ್ವೀಕರಿಸ್ಬೇಕು. ಹೌದು, ನನ್ನಲ್ಲಿ ಈ ತಪ್ಪು ವಿಚಾರ ಮೂಡ್ತಾ ಇದೆ, ನಾನು ಈ ತಪ್ಪು ಕೆಲಸವನ್ನ ಮಾಡ್ತಾ ಇದ್ದೀನಿ ಅನ್ನೋ ಭಾವ ನಮ್ಮಲ್ಲಿ ಉಂಟಾಗಬೇಕು. ಉಂಟಾಯ್ತು ಅಂದ್ರೆ ಅದನ್ನ ಸ್ವೀಕರಿಸ್ಬೇಕು. ಸ್ವೀಕರಿಸದೇವು ಅಂದ್ರೆ ಮಾಡಬಾರ್ದು ಅನ್ನೋದನ್ನ ತಡೀಲಿಕ್ಕೆ ಸಾಧ್ಯ ಇರ್ಲಿಪ್ಪ. ಇದು ಕೆಟ್ಟ ಕೆಲಸ ಅಂದ್ರೆ ಇದರಿಂದ ನಾನು ದೂರ ಇರೋಣ. ಪಾಪ ಪುಣ್ಯಗಳು ಅದು ಬೇರೆ, ಯಾಕಂದ್ರೆ ಅದು ಬೇರೆ ವಿಚಾರ. ಎಷ್ಟು ಒಳ್ಳೆಯದು ಕೆಟ್ಟದು ಅನ್ನೋದು ನಮ್ಗೆ ಗೊತ್ತದ. ಒಳ್ಳೇದ್ರಿಂದ ನೆಮ್ಮದಿ ಆದ, ಕೆಟ್ಟದ್ರಿಂದ ಕಷ್ಟ ಆದ ಅನ್ನೋದು ನಾನು ಅರ್ಥ ಮಾಡ್ಕೋಬೇಕು. ಕೆಟ್ಟ ಕಾರ್ಯಗಳನ್ನ ನಾನು ಮಾಡಿದೆವು ಅಂದ್ರೆ ಕೆಟ್ಟ ಫಲಗಳು ಬರ್ತಾವ, ಕಷ್ಟಗಳಿಗೆ ನಾನು ಒಳಗಾಗ್ತೀನಿ, ನೋವನ್ನು ಅನುಭವಿಸ್ತೀನಿ ಅನ್ನೋ ಒಂದು ಪ್ರಜ್ಞೆ ಇದ್ರೆ ಸಾಕು, ಅಲ್ಲಿ ಬದಲಾವಣೆ ತನ್ನಿಂತಾನೇ ಆರಂಭವಾಗಿಬಿಡ್ತದೆ. ನಮ್ಮಲ್ಲಿ ಆ ಪ್ರಜ್ಞೆ ಇಲ್ಲ. ಕೆಲಸ ಮಾಡಿದ್ರೆ ನಡೀತದ ಬಿಡು ಅನ್ನೋ ಉಡಾಫೆಯ ಭಾವ ನಮ್ಮಲ್ಲಿ ತುಂಬಿಕೊಂಡದು. ಅದಕ್ಕಾಗಿ ಅದೆಷ್ಟು ಪಾಪ ಕೆಲಸಗಳನ್ನು, ಪಾಪದ ಕರ್ಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಕೆಟ್ಟ ಫಲಗಳು ಉಂಟಾಗ್ತದೆ, ಅದನ್ನು ಅನುಭವಿಸೋರು ನಾವೇ ಅನ್ನುವ ಪ್ರಜ್ಞೆ ನಮಗಿತ್ತು ಅಂದ್ರೆ ನಾವು ಆ ಕೆಲಸಗಳನ್ನು ಮಾಡೋದಿಲ್ಲ. ಧನ್ಯವಾದಗಳು.